ರಾಜ್ಯದಲ್ಲಿಯೇ ಭಿನ್ನ ವಿಭಿನ್ನ ಶೈಲಿಯಲ್ಲಿ ಗುರುತಿಸಿಕೊಂಡಿರುವ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ತನ್ನ ವಿಶಿಷ್ಟ ಶೈಲಿಯ ಆಡಳಿತ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದು, ಇಂದು ನಮ್ಮ ಊರಿಗೆ ನಮ್ಮ ಶಾಸಕ ಹೆಸರಿನಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಿನ ಅವಲಗುರ್ಕಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಡ್ರೇಪಾಳ್ಯ ಹಾಗೂ ಕುರ್ಲಹಳ್ಳಿ ಗ್ರಾಮಗಳಿಗೆ ಇಡೀ ತಾಲೂಕು ಆಡಳಿತದ ಅಧಿಕಾರಿಗಳನ್ನ ತನ್ನ ಜೊತೆಗೆ ಕರೆದೊಯ್ದು ಪ್ರದೀಪ್ ಈಶ್ವರ್ ಗ್ರಾಮದ ಮಧ್ಯೆ ನೆಲದಲ್ಲಿಯೇ ಕೂತು ಜನರ ಸಂಕಷ್ಟಗಳನ್ನು ವಿಚಾರಿಸಿದ್ರು. ಈ ವೇಳೆ ಗ್ರಾಮದ ವೃದ್ಧೆ ನಿವೇಶನ ವಿಚಾರದಲ್ಲಿ ಆಗುತ್ತಿರುವ ಕಿರುಕುಳದಿಂದ ಬೇಸತ್ತು ಪ್ರದೀಪ್ ಈಶ್ವರ್ ಮುಂದೆ ಕಣ್ಣೀರು ಹಾಕಿದ ಪ್ರಸಂಗವೂ ನಡೆಯಿತು. ತಕ್ಷಣ ಸ್ಪಂದಿಸಿದ ಪ್ರದೀಪ್ ಈಶ್ವರ್ ಪಂಚಾಯಿತಿ ಅಧಿಕಾರಿಗಳನ್ನು ಅಲ್ಲೇ ಕರೆದು ವಿಚಾರಿಸಿ ಸಮಸ್ಯೆಗೆ ಪರಿಹಾರ ನೀಡಿದರು. ಈ ವೇಳೆ ಜನ ರಸ್ತೆ, ಚರಂಡಿ, ಕುಡಿಯುವ ನೀರು, ಜಮೀನು, ನಿವೇಶನಗಳು, ವಿದ್ಯುತ್ ಸಮಸ್ಯೆ ಸೇರಿದಂತೆ ನಾನಾ ಸಮಸ್ಯೆಗಳನ್ನು ಪ್ರದೀಪ್ ಈಶ್ವರ್ ಮುಂದೆ ತೋಡಿಕೊಂಡ್ರು. ಈ ಬಗ್ಗೆ ಸ್ವತಃ ಪ್ರದೀಪ್ ಈಶ್ವರ್ ಹೇಳಿದ್ದು ಹೀಗೆ.
కట్టుకొనేసినావా?
రాసుకుంటారు సార్.
ఎవరు గలాట్కి వస్తాండేది?
పక్కూరోళ్ళు.
ಯಾಕೆ?
పిల్లలు.
లక్ష్మీనారాయణ పోతే వాడు ఈడు కేసు అయ్యింది వీళ్ళ మీదే కదా.
నన్ను కాగితాలు నేను పని చేయ
గంಡ ಬೇರೆ ಇಲ್ಲ ಸರ್, ವಿಡೋ ಅಯ್ಯಮ್ಮ.
ಶರಣಪ್ಪ ಸರ್
కేసు.
వాళ్ళు మీ పరంగా ఎవరు లాయర్?
ಆರಕ್ಕೆ
వినోద్ సార్ ಈಗ ಕಾನೂನು ರೀತಿ ಏನಾಗುತ್ತೋ ಅದಾಗ್ಲಿ. ಬಂದು ಇವ್ರು ಎಲ್ಲ ಕಡೆ ಗಲಾಟೆ ಮಾಡೋದೇನೋ ಶರಣಪ್ಪ
మాకేమి లేదు, ఇడిస్తే ఇద్దరు ఆడబిడ్డలు.
చూడు, నువ్వు ఒక పని చెయ్యి, ఇట్లంతా చేస్తారని నువ్వు కంప్లైంట్. కానూన్ రీతి ఏమైతే అది ఎవరికి వస్తే అదే, కానీ ఇట్లంతా వచ్చి గలాట్లు చేయకూడదు వాళ్ళు. నువ్వు నేను చెప్పినాను రూరల్ సబ్ ఇన్స్పెక్టర్ వాళ్ళే మాట్లాడతారు. ఇప్పుడు కేసు నడుపుతాడమ్మా.
నిలుతానమ్మా, నెల నెల పోతాం, రెండు తారీఖు పోతాం సార్.
500 ರೂಪಾಯಿ ಕೊಡೋಕ್ಕೂ ಕಷ್ಟ ಸರ್ ಇವ್ರಿಗೆ.
చేయలేకుండా కూలి.
ನಮ್ಮೂರಿಗೆ ನಮ್ಮ ಶಾಸಕ ಅಂತ ಬೆಳಗ್ಗೆ ನಾನು 20ಕ್ಕೂ ಹೆಚ್ಚು ಅಧಿಕಾರಿಗಳನ್ನ ಕೊರಲಹಳ್ಳಿ ಮತ್ತೆ ಇಲ್ಲಿಗೆ ನಮ್ಮ ವಡ್ರೆಪಾಳ್ಯಕ್ಕೆ ಕರ್ಕೊಂಡೋಗಿದ್ದೆ. ಅಣ್ಣ, ಇವತ್ತೊಂದು ಟ್ರೈ ಮಾಡಿದ್ವಿ, ನಾವೊಂದು ಪ್ರಯೋಗ ಮಾಡಿದ್ವಿ. ಎಷ್ಟು ಯಶಸ್ವಿ ಆಯಿತು ಅಂದರೆ DC sir, ಹಳ್ಳಿಯಲ್ಲಿ ತುಂಬ ಜನ ಕೂಲಿಗೆ ಹೋಗೋರು ಪೆನ್ಷನ್ನು, ವಿಡೋ ಪೆನ್ಷನ್ ಅಂತ 7-8 ವರ್ಷದಿಂದ ಏನಾಗುತ್ತೆ, ತಾಲೂಕು ಆಫೀಸ್ ಹತ್ರ ಬಂದು ಓಡೋ ಪೇಷನ್ಸ್ ಇರಲ್ಲ. ಇವತ್ತು ಎಂಟೈರ್ ನಾಡ ಕಚೇರಿನ ಕರ್ಕೊಂಡೋಗಿ ಹಳ್ಳಿಯಲ್ಲಿ ಸಿಸ್ಟಮ್ಸ್ ಫಿಟ್ ಮಾಡಿ 11 ಜನಕ್ಕೆ ಒಂದೂರಲ್ಲಿ, ಇನ್ನೊಂದೂರಲ್ಲಿ 6 ಜನಕ್ಕೆ ಸ್ಪಾಟಲ್ಲಿ ಪೆನ್ಷನ್ನು BI ಲಾಗಿನ್ಗೆ ಬಂತು, ಅಪ್ರೂವ್ ಕೊಟ್ವಿ. RI ಲಾಗಿನ್ಗೆ ಬಂತು, ಅಪ್ರೂವ್ ಕೊಟ್ವಿ. ಕೇಸ್ ವರ್ಕರ್ಗೆ ಬಂತು, ಡೆಪ್ಯೂಟಿ ತಹಸೀಲ್ದಾರ್ಗೆ ಬಂತು. ಇದೆಲ್ಲ 10 ನಿಮಿಷದಲ್ಲಿ ಅಲ್ಲೇ ಪ್ರಿಂಟ್ ತೆಗೆದು ಇವತ್ತು 19 ಜನಕ್ಕೆ ಸ್ಪಾಟಲ್ಲಿ ಪೆನ್ಷನ್ ಕೊಡಿಸು ಬಂದಿದ್ದೀನಿ.
ಅವ್ರ ಹಳ್ಳಿಯಲ್ಲಿ ಅವ್ರ ಸರ್ಕಲ್ ಅಲ್ಲಿ ಜನರೇಟರ್ ಇಟ್ಕೊಂಡು, ಪ್ರಿಂಟರ್ ಇಟ್ಕೊಂಡು 19 ಜನಕ್ಕೆ ಅವ್ರ ಅದೇ ತಾಲೂಕ್ ಆಫೀಸ್ಗೆ ಕನಿಷ್ಠ VA ಹತ್ರ ಒಂದ್ಸಲ, RI ಹತ್ರ ಒಂದ್ಸಲ, ತಹಸೀಲ್ದಾರ್ ಹತ್ರ 20 ದಿನ ಅಲಿಬೇಕಾಗಿತ್ತು. ಆದ್ರೆ ಇವತ್ತು ನಾವು ಹಳ್ಳಿಗೆ ಆಡಳಿತ ತಗೊಂಡೋಗಿದ್ದೀವಿ. ಈ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮ 201, 202ನೇ ಹಳ್ಳಿ ಇವತ್ತು ಮುಗೀತು. ಇನ್ನ 155 ಹಳ್ಳಿ ಇದೆ.
Towdanahalli Ramesh, CTV news, Chikkaballapur.